Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಭರವಸೆ ಕೊಟ್ಟಂತ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿಕೊಂಡಿದೆ. ಬಂಧುಗಳೇ, ಇವತ್ತು ಅವರು ಬಳಕೆ ಮಾಡಿಕೊಳ್ತಕ್ಕಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಧಿಕ್ಕಾರವನ್ನು ಘೋಷಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ಮತ್ತು ಮಾತೆತ್ತಿದ್ರೆ ನಾವು ದಲಿತರ ಪರವಾಗಿದ್ದೀವಿ, ನಾವು ಅಂಬೇಡ್ಕರ್ ಪರವಾಗಿದ್ದೀವಿ ಅಂತ ಹೇಳ್ತಕ್ಕಂತ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ದಲಿತರಿಗೆ ವಂಚನೆಯನ್ನು ಮಾಡ್ತು ಮಾಡುವ ಕೆಲಸವನ್ನು ಇವತ್ತು ಮಾಡ್ತಾ ಇದೆ ಹೋಗ್ತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ಈ ಮುಂದೆ ಇವತ್ತು ಇವತ್ತಿನಿಂದ ಬಜೆಟ್ ಅಧಿವೇಶನ ಕೂಡ ಆರಂಭವಾಗಿದೆ. ಈ ಬಜೆಟ್ ಅಧಿವೇಶನದಲ್ಲಿ ಕೂಡ ಇವತ್ತು ಹದಿನೈದು ಸಾವಿರ ಕೋಟಿ ಹಣ ದಲಿತರಿಗೆ ಮೀಸಲಿರ್ತಕ್ಕಂಥ.
S C P T S P ಹಣದಿಂದ ಹನ್ನೊಂದು ಸಾವಿರ ಕೋಟಿಯನ್ನು ದೋಚಿದೆ. ಎರಡನೇ ವರ್ಷದಲ್ಲಿ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ಹಣವನ್ನು ದೋಚಿದೆ. ಈಗ ಮೂರನೇ ಸಲ ಮತ್ತೆ ಹದಿನಾಲ್ಕು ಸಾವಿರ ಕೋಟಿ ಹಣವನ್ನು ದೋಚಲಿಕ್ಕೆ ಹೊಂಚಾಕಂತ ಕೂತಿದೆ.
ಜಿಂದಾಬಾದ್ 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 ಜಿಂದಾಬಾದ್. ಕಾಂಗ್ರೆಸ್ ಪಕ್ಷ ಸರ್ಕಾರಕ್ಕೆ, ಎಸ್ ಸಿ ಎಸ್ ಟಿ ಹಣವನ್ನು ನುಂಗುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನಮ್ಮ ಸರ್ಕಾರವನ್ನ ನಾವು ಬಿಡೋದಿಲ್ಲ ಅನ್ನುವಂತಹ ಎಚ್ಚರಿಕೆಯ ಮಾತನ್ನ ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡ್ತೇನೆ. ನಾವು ಮಾಡ್ತಿರೋದೇನು? ನಮ್ಮ ಹಣವನ್ನು ನಾವು ಕೇಳ್ತಾ ಇದ್ದೀವಿ, ನಮ್ಮ ಮೀಸಲ ಹಣವನ್ನು ನಾವು ಕೇಳ್ತಾ ಇದ್ದೀವಿ. ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ನಮ್ಮ ಕುಟುಂಬಕ್ಕೆ ಗಂಗಾ ಕಲ್ಯಾಣ ಯೋಜನೆಯ ಅಡಿಯಲ್ಲಿ ನೀರನ್ನು ಕೊಡಿ ಅಂತ ಹೇಳ್ತಾ ಇದ್ದೀವಿ. ಆದ್ರೆ ತಾವೇನ್ ಮಾಡ್ತಾ ಇದ್ದೀರಾ? ಆ ಹಣವನ್ನ ಬೇರೆ ಗ್ಯಾರಂಟಿಗಳ ಮೂಲಕ, ಬೇರೆ ನಾಗರಿಕರನ್ನ ಮುಟ್ಲಿಕ್ಕೆ ತಾವು ಯೋಚನೆ ಮಾಡ್ತಾ ಇದ್ದೀರಾ. ನಾವು ಯಾವುದೇ ಗ್ಯಾರಂಟಿ ವಿರುದ್ಧ ಇಲ್ಲ, ಯಾವುದೇ ಗ್ಯಾರಂಟಿ ವಿರುದ್ಧ ಇಲ್ಲ. ತಾವು ಗ್ಯಾರಂಟಿ ಕೊಡಿ, ತಾವು ಗ್ಯಾರಂಟಿ ಹೇಳ್ತಾ ಈ ಸರ್ಕಾರ ಸರ್ಕಾರ ಅಧಿ ಅಧಿಕಾರಕ್ಕೆ ಬಂದಿರೋದು. ಗ್ಯಾರಂಟಿಗಳನ್ನ ಕೊಡ್ತಾ ನಮ್ಮ ಮೀಸಲಾಗಿಟ್ಟಿರುವಂತಹ ಹಣ ನಮ್ಮ ಸಮುದಾಯಕ್ಕೆ, ನಮ್ಮ ಕುಟುಂಬಗಳಿಗೆ, ನಮ್ಮ ರೋಡಿಗೆ, ನಮ್ಮ ನೀರಿಗೆ ಈ ರೀತಿ ಉಪಯೋಗಿಸಿದ್ದೆ ಆದ್ರೆ ನಾವು ನಿಜವಾಗ್ಲೂ ಖುಷಿ ಪಡ್ತೀವಿ, ನಿಮ್ಮ ಸರ್ಕಾರಕ್ಕೆ ಧನ್ಯವಾದಗಳನ್ನು ಸೂಚಿಸ್ತೀವಿ. ಆದ್ರೆ ಇಲ್ಲಿ ಮಾಡ್ತಾ ಇರೋದೇನು, ನಮ್ಮ ಹಣವನ್ನ ಬೇರೆ ನಾಗರಿಕರಿಗೆ ಕೊಡುವಂತಹ ಯೋಚನೆ ತಾವುಗಳು ಮಾಡ್ತಾ ಇದ್ದೀರಾ. ಬೇರೆಯವರಿಗೆ ಹೊಟ್ಟೆ ತುಂಬಿಸ್ಲಿಕ್ಕೋಸ್ಕರ ನಮ್ಮ ಹೊಟ್ಟೆಗೆ ಕೈ ಹಾಕ್ತಾ ಇದ್ದೀರಾ. ಇದು ನಡೆಯೋದಿಲ್ಲ ಸಿದ್ದರಾಮಯ್ಯ ಅವರೇ. ದಯವಿಟ್ಟು ಎಚ್ಚರಿಕೆಯನ್ನ ಈ ಸಂದರ್ಭದಲ್ಲಿ ಈ ಪ್ರತಿಭಟನೆ ಮೂಲಕ ಕೊಡ್ತಾ ಇದ್ದೀವಿ. ಇಡೀ ನಾಗರಿಕ ಸಮಾಜವನ್ನ, ಈ ಸಮಾಜವನ್ನ ಬಡಿದ ಬಡಿದೆಬ್ಬಿಸುವಂತಹ ಕೆಲಸವನ್ನ ನಾವು ಮಾಡ್ತೀವಿ ಅನ್ನುವಂತಹ ಎಚ್ಚರಿಕೆ ಸಂದೇಶವನ್ನ ಕೊಡ್ತಾ.
ಹಣ ಬರ್ತಿತ್ತು, ಈಗ ಎಷ್ಟು ಕಡಿತ ಆಗಿದೆ ಅಂತ. ಒಟ್ಟಾರೆ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗಾಗಿ ಮೀಸಲಿಟ್ಟ ಹಣ ಅದರಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಆಗಿದೆ. ಇಪ್ಪತ್ತೈದು ಸಾವಿರ ಕೋಟಿ ಯಾವುದಕ್ಕೆ ಬಳಕೆ ಆಗ್ತಿತ್ತು ಅಂದ್ರೆ, ಅವರಿಗೆ ಶಾಶ್ವತವಾಗಿ ಭೂಮಿಯ ಒಡೆತನವನ್ನ ಕೊಡ್ಲಿಕ್ಕೆ, ಅವರಿಗೆ ನೀರಾವರಿ ಯೋಜನೆಯನ್ನ ಕಲ್ಪಿಸ್ಲಿಕ್ಕೆ, ಅವರ ಮಕ್ಕಳಿಗೆ ಶಾಲೆ ಮತ್ತೆ ವಸತಿ ನಿಲಯವನ್ನ ಮಾಡಲಿಕ್ಕೆ, ದಲಿತ ನಿರುದ್ಯೋಗ ಯುವಕರಿಗೆ ಸ್ವಂತ ಉದ್ಯೋಗವನ್ನ ಮಾಡಲಿಕ್ಕೆ ಬಳಸಬೇಕಾಗಿತ್ತು. ರಾಜ್ಯ ಸರ್ಕಾರಕ್ಕೆ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ರಾಜ್ಯಪಾಲರಿಗೆ ತಮ್ಮ ಮೂಲಕ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ನಾಳೆ ಏಳನೇ ತಾರೀಕು ಏನು ಸಿದ್ದರಾಮಯ್ಯನವರು ಬಜೆಟ್ ಅನ್ನ ಮಂಡಿಸ್ತಾ ಇದ್ದಾರೆ, ಎಸ್ ಸಿ ಎಸ್ ಟಿ ಅವರ ಅಭಿವೃದ್ಧಿಗೆ ಮೀಸಲಿಟ್ಟ ಹಣ, ಆ ಅಭಿವೃದ್ಧಿ ಯಾವುದು ಅಂದ್ರೆ ಭೂ ಒಡೆತನವನ್ನ ಕೊಡಬೇಕು, ಶಿಕ್ಷಣವನ್ನ ಕೊಡಬೇಕು, ಸಂಪರ್ಕವನ್ನ ಅಭಿವೃದ್ಧಿ ಪಡಿಸಬೇಕು, ಸಮುದಾಯದ ಅಭಿವೃದ್ಧಿ ಆಗುವಂತಹ ಯೋಜನೆಗಳಿಗೆ ಮೀಸಲಿಡಬೇಕು. ಹಾಗಾಗಿ ತಮ್ಮ ಮೂಲಕ ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತಾರೆ, ಈ ಸಿದ್ದರಾಮಯ್ಯನವರು ಏಳನೇ ತಾರೀಕು ಮಂಡಿಸುವಂತಹ ಬಜೆಟ್ನಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಯ ಹಣವನ್ನ ಯಾವುದೇ ಕಾರಣಕ್ಕೆ ಬೇರೆ ಯೋಜನೆಗಳಿಗೆ ಅದನ್ನ ಟ್ರಾನ್ಸ್ಫರ್ ಮಾಡಬಾರದು, ಅಭಿವೃದ್ಧಿ ಯೋಜನೆಗಳಿಗೆ ಮೀಸಲಿಡಬೇಕು. ಇಲ್ಲದೇ ಇದ್ರೆ ಇಡೀ ರಾಜ್ಯಾದ್ಯಂತ ಈ ಸರ್ಕಾರದ ವಿರುದ್ಧ ಇನ್ನೂ ಉಗ್ರವಾದಂತಹ ಹೋರಾಟವನ್ನ ಕೈಗೊಳ್ತೇವೆ ಅಂತ ಹೇಳ್ತಾ ಈ ಮನವಿಯನ್ನ ಮಾನ್ಯ ಜಿಲ್ಲಾಧ್ಯಕ್ಷರ ಮೂಲಕ ತಮಗೆ ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಎಸ್ ಸಿ ಮೋರ್ಚಾದ ಮುಖಂಡ ಅಧ್ಯಕ್ಷರು.
S C S P T S P ಹಣ ಯಾರ ಹಕ್ಕು? ದಲಿತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ಸಚಿವ ಮಹಾದೇವಪ್ಪ ಅವರಿಗೆ.